ಕಾರು ಮಾರಾಟದ ನೆಪದಲ್ಲಿ ಜೋಯಿಡಾ ತಾಲೂಕಿನ ರಾಮನಗರದ ವ್ಯಕ್ತಿಗೆ ವಂಚನೆ, ನಗದು ದೋಚಿ ಆ*ರೋ*ಪಿಗಳು ಪರಾರಿ. ಕಾರು ಮಾರಾಟ ಮಾಡುವುದಾಗಿ ಹೇಳಿ 1,90,000 ರೂಪಾಯಿ ಹಣವನ್ನು ಎಗರಿಸಿಕೊಂಡು ಪರಾರಿಯಾಗಿ ಜೋಯಿಡಾ ತಾಲೂಕಿನ ರಾಮನಗರದ ವ್ಯಕ್ತಿಯೋರ್ವರಿಗೆ ವಂಚಿಸಿದ ಘಟನೆ ನಡೆದಿರುವುದರ ಬಗ್ಗೆ ಇಂದು ಭಾನುವಾರ ಮಧ್ಯಾಹ್ನ 2:30 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ರಾಮನಗರದ ನಿವಾಸಿ ಬಾಬಲಿ ಚಾಂಬರ್ ಎಂಬವರೇ ವಂಚನೆಗೊಳಗಾದ ವ್ಯಕ್ತಿಯಾಗಿದ್ದಾರೆ. ಕಾರು ಮಾರಾಟದ ನೆಪದಲ್ಲಿ ವಂಚಿಸಿದ ದಾಂಡೇಲಿಯ ವನಶ್ರೀ ನಗರದ ಅಭಿಷೇಕ್ ಜಯರಾಮ್ ಮಾಜಳ್ಕರ್, ದಾಂಡೇಲಿಯ ವಿನಾಯಕ್ ಹಾಗೂ ರಾಮನಗರದ ಸೋನಾಲಿ ವಿರುದ್ಧ ರಾಮನಗರ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಕಾರು ಖರೀದಿಸುವ ಉದ್ದೇಶದಿಂದ ಬಾಬಾಲಿ ಚಾಂಬರ್ ಅವರು ಶಂಕಿತರಿಗೆ ಮುಂಗಡ ಹಣವನ್ನು ಪಾವತಿಸಿದ ನಂತರ ಮರುದಿನ ಅವರನ್ನು ಸಂಪರ್ಕಿಸಿದಾಗ ಅವರ ಮೊಬೈಲ್ ಫೋನ್ ಸ್ವಿಚ್ ಆಫ್ ಆಗಿತ್ತು. ಇದರಿಂದ ತಾನು ಮೋಸ ಹೋಗಿರುವುದಾಗಿ ತಿಳಿದು ಬಾಬಾಲಿ ಅವರು ರಾಮನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪೊಲೀಸರು ನೀಡಿರುವ ಮಾಹಿತಿಯ ಪ್ರಕಾರ, ರಾಮನಗರದ ಬಾಬಾಲಿ ಚಾಂಬರ್ ಅವರು ತಮ್ಮ ಮಾಲೀಕತ್ವದ ಕಾರು ಆಗಾಗ ರಿಪೇರಿಗೆ ಬರುತ್ತಿದ್ದ ಹಿನ್ನೆಲೆಯಲ್ಲಿ ಮತ್ತೊಂದು ಹಳೆಯ ಕಾರನ್ನು ಖರೀದಿಸಲು ಮುಂದಾಗಿದ್ದರು. ಆ ವೇಳೆಯಲ್ಲಿ ದಾಂಡೇಲಿಯ ಅಭಿಷೇಕ್ ಮಾಜಳ್ಕರ್ ತಮ್ಮ ಕಾರನ್ನು ಮಾರಾಟ ಮಾಡಲಿದ್ದಾರೆ ಎಂಬ ಮಾಹಿತಿಯ ಮೇರೆಗೆ ಅವರನ್ನು ಸಂಪರ್ಕಿಸಿದಾಗ ಬಾಬಾಲಿ ಅವರು 3,50,000 ರೂಪಾಯಿಗೆ ಕಾರನ್ನು ಖರೀದಿಸಲು ಸಿದ್ಧರಾಗಿದ್ದರು. ಶಿರಸಿಯ ಬ್ಯಾಂಕಿನಲ್ಲಿ ಸಾಲವಿದ್ದು, ಅದಕ್ಕಾಗಿ ಕಾರಿಗೆ ಸೀಲ್ ಹಾಕಲಾಗಿದೆ ಎಂದಿದ್ದರು. ಅದನ್ನು ಹೊರತರಲು 1,90,000 ರೂಪಾಯಿಯನ್ನು ಮುಂಗಡವಾಗಿ ಅಭಿಷೇಕ್ ಮಾಜಳ್ಕರ್ ಅವರು ಕೇಳಿದ್ದರು. ಅದರಂತೆ ಜುಲೈ 8, 2024ರಂದು ಬಾಬಲಿ ಅವರು ಅಭಿಷೇಕ್ಗೆ 10,000 ರೂಪಾಯಿಗಳನ್ನು ಮುಂಗಡವಾಗಿ ನೀಡಿದ್ದು ಮತ್ತು ಉಳಿದ ಮುಂಗಡ ಹಣವನ್ನು ಅವರ ಪತ್ನಿ ಸೋನಾಲಿ ಅವರ ಖಾತೆಗೆ ಕಳುಹಿಸಿಕೊಡುವಂತೆ ಕೇಳಿಕೊಂಡಿದ್ದರು. ಅದರಂತೆ ಸೋನಾಲಿ ಎಂಬ ಮಹಿಳೆ ಕರೆ ಮಾಡಿ ತನ್ನ ಎಸ್ಬಿಐ ಬ್ಯಾಂಕಿನ ವಿವರಗಳನ್ನು ನೀಡಿ ಹಣ ಜಮಾ ಮಾಡುವಂತೆ ಹೇಳಿದ್ದಾಳೆ. ಬಳಿಕ ವಿನಾಯಕ್ ಎಂಬವರು ಕರೆ ಮಾಡಿ ತಾನು ಶಿರಸಿ ಬ್ಯಾಂಕಿನ ಮ್ಯಾನೇಜರ್ ಆಗಿದ್ದು, ಆದಷ್ಟು ಬೇಗ ಅಭಿಷೇಕ್ ಹಣ ಕಳುಹಿಸುವಂತೆ ತಿಳಿಸಿದ್ದಾನೆ. ಅದರಂತೆ ಬಾಬಲಿ ಅವರು ರಾಮನಗರದ ಕೆಡಿಸಿಸಿ ಬ್ಯಾಂಕಿನಿಂದ ಆಗಸ್ಟ್ 12ರಂದು 1,50,000 ರೂಪಾಯಿ ಮತ್ತು ಆಗಸ್ಟ್ 13ರಂದು 30,000 ರೂಪಾಯಿಯನ್ನು ಸೋನಾಲಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದ್ದಾರೆ. ಅಭಿಷೇಕ್ಗೆ ಮುಂಗಡವಾಗಿ ಒಟ್ಟು 1,90,000 ರೂಪಾಯಿಯನ್ನು ನೀಡಿದಂತಾಗಿದೆ.
ಆದರೆ ಹಣ ತಲುಪಿದ ನಂತರ ಆಗಸ್ಟ್ 14ರಂದು ಅಭಿಷೇಕ್ ಮತ್ತು ಸೋನಾಲಿ ಅವರನ್ನು ಸಂಪರ್ಕಿಸಿದಾಗ ಅವರ ಫೋನ್ಗಳು ಸ್ವಿಚ್ ಆಫ್ ಆಗಿದ್ದವು. ಅದಲ್ಲದೆ ರಾಮನಗರದಲ್ಲಿರುವ ಅವರ ಮನೆಗೆ ಹೋದಾಗ ಮನೆಯು ಮುಚ್ಚಿರುವುದು ಕಂಡುಬಂದಿದೆ. ಬ್ಯಾಂಕ್ ಮ್ಯಾನೇಜರ್ ಎಂದು ಹೇಳಿಕೊಂಡ ವಿನಾಯಕ್ನನ್ನು ಸಂಪರ್ಕಿಸಿದಾಗ ಆತ ಬ್ಯಾಂಕ್ ಮ್ಯಾನೇಜರ್ ಅಲ್ಲ, ನಾನು ದಾಂಡೇಲಿಯವನು ಎಂದು ತಿಳಿಸಿದ್ದಾನೆ. ಹಾಗಾಗಿ ತಾನು ಮೋಸ ಹೋಗಿರುವುದಾಗಿ ಅರಿತು ಬಾಬಲಿ ಚಾಂಬರ್ ಅವರು ರಾಮನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇದೀಗ ರಾಮನಗರ ಪೊಲೀಸರು ಈ ಮೂವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ.